Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಾಸ್ ಮನೇಲಿ ರಿಷಾ ಅಂತ ನಾವು ನೋಡಿದಾಗ ಲೈಕ್ ನನಗೂ ಕೂಡ ಪರ್ಸ್ನಲಿ ಫೀಲ್ ಆಗಿದ್ದು ರಗಡ್ ಲುಕ್ಕು, ಏನೋ ಒಂದು ರೀತಿ ತುಂಬ ಹಾರ್ಶ್ ಅಂತ ಅನಿಸ್ತು. ಬಟ್ ನಿಜವಾಗ್ಲೂ ನಿಮ್ಮ ಜೊತೆಗೆ ಮಾತಾಡ್ತಿದ್ರೆ ಅಂಥದ್ದು ಏನು ಇಲ್ವೇ ಇಲ್ವಲ್ಲ, ತುಂಬ ಸಾಫ್ಟ್ ಅಂತ ಅನಿಸ್ತಾ ಇದೆ. ಬಟ್ ಬಿಗ್‌ಬಾಸ್ ಮನೇಲಿ ನಮ್ಗೆ ಯಾಕೆ ಹಾಗೆ ಫೀಲ್ ಆಯಿತು ಅಂತ?
See, that is what I will tell. ನಾನು ಅಲ್ಲಿ ಫೇಕ್ ಆಗಿರಲಿಲ್ಲ, ಒಂದು ದಿನಾನೂ ಫೇಕ್ ಆಗಿರಲಿಲ್ಲ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಫಸ್ಟ್ ವೀಕ್ ನೀವು ಅಬ್ಸರ್ವ್ ಮಾಡಿದ್ರೆ ನಂದು ತುಂಬ ಕಾಮಿಡಿಯಾಗಿ ಹೋಯಿತು.
ಹ್ಮ್
ಯಾಕಂದರೆ ಅವ್ರಂಗೆ ಟ್ರೀಟ್ ಮಾಡಿದ್ರು ನನ್ನ.
ಹ್ಮ್.
ಚಂದ್ರಪ್ರಭಾ ಅವರಾಗಲಿ, ಗಿಲ್ಲಿ ಆಗಲಿ, ನನ್ನ ಆ ಮಟ್ಟಕ್ಕೆ ಕೊಟ್ಟಿದ್ದಕ್ಕೇ ನಾನು ಅವ್ರಿಗೆ ರಿಟರ್ನ್ ಕೊಟ್ಟೆ.
ಹೌದು.
If I am like a mirror, you smile at me, ನಾನು ತುಂಬ ಚೆನ್ನಾಗಿ ಸ್ಮೈಲ್ ಮಾಡ್ತೀನಿ.
hmm. ಹೌದು ಹೌದು.
When you give back to me, ನಾನು ಯಾಕೆ ಅನ್ನಿಸ್ಕೊಳ್ಳಿ ಅಲ್ವಾ?
ಹ್ಮ್ ಹ್ಮ್. ಹೌದು.
ಹಾಗೆ ಅಲ್ಲಿ ಯಾರೂ ಪ್ರಯತ್ನನೇ ಮಾಡಲಿಲ್ಲ.
ಹ್ಮ್ ಹ್ಮ್
ನನ್ನ ಜೊತೆ ಒಂದು ಕನೆಕ್ಷನು ನನಗೆ ಬೇಕಾದಂಗೆ ಸಿಗಲಿಲ್ಲ ಮನೇಲಿ.
ಹ್ಮ್
ಒಬ್ಬಳೇ ಹೋದೆ, ಒಬ್ಬಳೇ ಬಂದೆ, ಅದೊಂದು ಖುಷಿ ಇದೆ ಅಷ್ಟೆ.
ಹ್ಮ್. ಓಕೆ. ಸೊ ಬಿಗ್‌ಬಾಸ್ ಮನೆಯಲ್ಲಿ ನೀವು ಪಡೆದುಕೊಂಡಿದ್ದೇನು, ಕಳೆದುಕೊಂಡಿದ್ದೇನು ಅಂತ?
ಕಲ್ತಿದ್ದ ಪಾಠ ಜಾಸ್ತಿ ಬಿಗ್‌ಬಾಸ್ ಮನೇಲಿ.
ಓಕೆ. ಹ್ಮ್
ಮೇ ಬಿ ತಾಳ್ಮೆ ಅನ್ನೋದು ಮನುಷ್ಯನಿಗೆ ಎಷ್ಟು ಮುಖ್ಯ, ದುಡುಕಬಾರ್ದು.
ಹ್ಮ್ ಹ್ಮ್
ಅಂದರೆ ಆ ಫಸ್ಟ್ ಕೋಪ ಮಾಡ್ಕೊಂಡಾಗ ಫಸ್ಟ್ ಕೋಪ ಅಂತ ಬರುತ್ತೆ, ಸರ್ರಂತ ಹತ್ತು ಬಿಡುತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಎಷ್ಟೋ incident, not only for Bigg Boss.
ಹ್ಮ್ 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 ಹ್ಮ್
ಈ ಬಿಗ್‌ಬಾಸ್ ಅನ್ನೋದು ನನಗೊಂದು ಜರ್ನಿ ತಂದು ಕೊಟ್ಟಿದೆ, ಅದಾದಮೇಲೂ ನನಗೆ ಲೈಫ್ ಇದೆ.
ಹ್ಮ್ ಹ್ಮ್. ಹೌದು.
ಸೊ ಆ ಲೈಫ್ ಪಾಠ ಕಲ್ತಂಗೆ ಆಯ್ತಲ್ಲ ನನಗೆ, ಅದು ತುಂಬ ಗುಡ್ ಕಲ್ತಿದ್ದು ಲೆಸನ್ ನನಗೆ.
ಹ್ಮ್ ಹ್ಮ್
ಅಂದರೆ ಒಬ್ರನ್ನ ಕಳ್ಕೊಂಡು ಬಿಡೋದು ಈಸಿ, ಒಬ್ರನ್ನ ಪಡ್ಕೊಡೋದು ತುಂಬ ಕಷ್ಟ ಅನ್ನೋದನ್ನ ಬಿಗ್‌ಬಾಸ್ ಮನೇಲಿ ತುಂಬ ಕಲಿತೆ.
ಹ್ಮ್. ತುಂಬ ಕಷ್ಟ. ಹೌದು ಹೌದು. ಹ್ಮ್
ಕಳ್ಕೊಂಡಿದ್ದೇನೆಂದರೆ ಮೇ ಬಿ ಯಾರೂ ನನಗೆ ಕನೆಕ್ಟ್ ಆಗಲಿಲ್ಲ, ಆ ಸಂಬಂಧ ಪ್ಯೂರಾಗಿ ನನಗೆ ಸಿಗಲಿಲ್ಲ.
ಹ್ಮ್ ಹ್ಮ್.
ನೋಡಿ, ಈಗಲೂ ಬಾಯಲ್ಲಿ ಗಿಲ್ಲಿನೇ ಇದೆ. ಯಾಕಂದರೆ ಅವ್ನು ಕೊಟ್ಟಿದ್ದ ಪ್ರೀತಿ ಆಗಲಿ, ಅವ್ನು ಕೊಟ್ಟಿದ್ದು ಇರಿಟೇಷನ್ ಜಗಳ ಆಗಲಿ, ಯಾರೂ ಕೊಡಲಿಲ್ಲ ಮನೇಲಿ ನನಗೆ.
ಹೌದು. ಹ್ಮ್ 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 ಹ್ಮ್
ಆ ಸಲ್ಗೆನೇ ಎಲ್ಲೋ ನಂಗೆ ಮುಳ್ಳಾಗೋಯ್ತು ಅನ್ನೋದು ಬಿಟ್ಟರೆ, the way he have treated me in the house, literally no one have treated.
ಹ್ಮ್ ಹ್ಮ್.
ಜಗಳ ಆಡ್ಕೊಂಡ್ರೂ he had that concern.
okay. Hmm.
Maybe ನೀವೇ ನೋಡಿರ್ತೀರ ಏನಕ್ಕೆ ಅವ್ನು ನನ್ನ ಜೊತೆ ಪಾಪ ಕನೆಕ್ಷನ್ ಆಗಕ್ಕೆ ಆಗ್ತಾ ಇರಲಿಲ್ಲ ಅಂತ ನಿಮ್ಗಳಿಗೆ ಗೊತ್ತಿರುತ್ತೆ.
ಹೌದು ಹೌದು ಹೌದು.
ಅದು ಒಂದಿತ್ತು ಅಂತ ಹೇಳೋದು ಬಿಟ್ಟರೆ ಆ ಕಡೆಯಿಂದನೂ ಪ್ರೆಷರ್, ಯಾಕಂದರೆ ಯಾಕೆ ಕ್ಲೋಸ್ ಆಗ್ತಾ ಇದೆಯಾ ಅದು ಇದು ಅಂತೆಲ್ಲ ಇದ್ದಾಗ.
ಹ್ಮ್.
ಇಲ್ಲಾಂದರೆ definitely coming days he was good with me ಅನ್ನೋದು ನನಗಿತ್ತು.
Okay
Maybe not for Bigg Boss house, ಹೊರಗಡೆ ಬಂದಮೇಲೆ he will be happy ಅಂತ ನನಗೆ ಫೀಲ್ ಅನಿಸ್ತಾ ಇದೆ, ಗಟ್ ಫೀಲ್.
ಓಕೆ. ಸೊ ಇನ್ನು.